ಗಾಂಚಾಲಿ ಬಿಡಿ ಕನ್ನಡ ಮಾತನಾಡಿ ಅಂತ ನಾವೆಷ್ಟೇ ಬಾರಿ ಹೇಳಿದ್ರು ಕೆಲವಷ್ಟು ಜನ ಗಾಂಚಾಲಿಯನ್ನು ಮುಂದುವರಿಸ್ತಾ ಇದ್ದಾರೆ. ಇದೀಗ ಕನ್ನಡಿಗರ ಆಕ್ರೋಶಕ್ಕೆ ಮಣಿದಿದ್ದಾರೆ ಚಂದಾಪುರದ S B I manager. Kannada ಮಾತನಾಡೋದೇ ಇಲ್ಲ ನಾನು ಅಂತ ಹೇಳಿದ್ಲು ಆಕೆ. ನಾನು ಕನ್ನಡವೇ ಮಾತನಾಡೋದಿಲ್ಲ, ಇದು ಇಂಡಿಯಾ, ನಾನು ಹಿಂದಿ ಮಾತಾಡ್ತೀನಿ ಎನ್ನುವ ದರ್ಪದ ಮಾತನ್ನು ಆಕೆ ಹೇಳಿದ್ಲು. ಕನ್ನಡ ಮಾತನಾಡಲ್ಲ ಎಂದಿದ್ದ ಮ್ಯಾನೇಜರ್ ಈಗ ಕ್ಷಮೆ ಕೇಳಿದ್ದಾರೆ. ನೋವಾಗಿದ್ದರೆ ಕ್ಷಮಿಸಿ ಅಂತ ಹೇಳಿ ವಿಡಿಯೋ ಮಾಡಿ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಮುಂದೆ ಕನ್ನಡದಲ್ಲಿ ವ್ಯವಹಾರಕ್ಕಾಗಿ ಪ್ರಯತ್ನ ಮಾಡ್ತೇನೆ ಅಂತ ವಿಡಿಯೋದಲ್ಲಿ ಹೇಳಿದ್ದಾರೆ. ಕನ್ನಡ ಮಾತನಾಡೋದೇ ಇಲ್ಲ, ಕನ್ನಡ ನನಗೆ ಗೊತ್ತಿಲ್ಲ, ಕನ್ನಡ ಮಾತನಾಡೋದಿಲ್ಲ ಅಂತ ಹೇಳಿದ್ದಂಥ bank manager ಇದೀಗ ಅವರ ತಪ್ಪನ್ನು ಒಪ್ಪಿಕೊಂಡಿದ್ದಾರೆ. ಹಿಂದಿ ಮಾತನಾಡಿ ಹಿಂದಿ ಮಾತನಾಡಿ ಅಂತ ಹೇಳಿ ಪದೇ ಪದೇ ಒಂದು ರೀತಿ ಕೆರಳಿಸುವ ರೀತಿಯಲ್ಲಿ ಆಕೆ ಮಾತನಾಡಿದ್ರು. ಮ್ಯಾನೇಜರ್ ವರ್ತನೆಗೆ ಕೆರಳಿ ಕೆಂಡವಾಗಿದ್ದರು ಕನ್ನಡಿಗರು. ಕನ್ನಡಿಗರು ಎಸ್ ಬಿ ಐನ ಕೇಂದ್ರ ಕಚೇರಿಯ ಮುಂಭಾಗದಲ್ಲಿ ಪ್ರತಿಭಟನೆ ಮಾಡಲಿಕ್ಕೂ ಕೂಡ ಮುಂದಾಗಿದ್ರು. ಆಕೆ ಕ್ಷಮೆ ಕೇಳಲೇಬೇಕು ಅಂತ ಹೇಳಿ. ನೋಡಿ, ಯಾವ ಭಾಷೆಯನ್ನು ಕೂಡ ನಾವು ದ್ವೇಷ ಮಾಡೋದಿಲ್ಲ, ವ್ಯವಹಾರಿಕವಾಗಿ ಎಲ್ಲ ಭಾಷೆಗಳು ಅತ್ಯಂತ ಮುಖ್ಯವಾಗುತ್ತೆ. ಬಟ್ ಕರ್ನಾಟಕದಲ್ಲಿದ್ದಾಗ, ಕನ್ನಡ ರಾಜ್ಯದಲ್ಲಿದ್ದಾಗ ಕನ್ನಡವೇ ಮಾತನಾಡಬೇಕಾಗತ್ತೆ. ಎಲ್ಲರಿಗೂ ಇಂಗ್ಲೀಷ್ ಬರೋದಿಲ್ಲ, ಎಲ್ರಿಗೂ ಹಿಂದಿ ಬರೋದಿಲ್ಲ, ಕನ್ನಡ ಮಾತನಾಡಿ ಅಂತ ಆತ ಕೇಳಿಕೊಂಡಿದ್ದಾನೆ. ಆ ಸಂದರ್ಭದಲ್ಲಿ ನಾನು ಕನ್ನಡ ಮಾತನಾಡಲ್ಲ ಅಂತ. ನೋಡಿ, ನಿಮಗೆ ಕನ್ನಡ ಬಂದಿಲ್ಲ ಅಂತ ಹೇಳಿದ್ರೆ, ನನಗೆ ಕನ್ನಡ ಬರೋದಿಲ್ಲ, ಕನ್ನಡ ಕಲಿತೀನಿ, ಕನ್ನಡ ಕಲಿತು ನಾನು ಮಾತನಾಡುವ ಪ್ರಯತ್ನ ಮಾಡ್ತೀನಿ ಅಂದರೆ ಎಂಥವ್ರಿಗೂ ಕೂಡ ಮನಸ್ಸು ಕರ್ಗೋಗುತ್ತೆ. ಆದರೆ ನಾ ಕನ್ನಡವೇ ಮಾತನಾಡೋದಿಲ್ಲ ಅಂತ ಹೇಳುವಂಥ ದರ್ಪ ಇದೆಯಲ್ಲ, ಅದನ್ನು ಯಾರು ಕೂಡ ಒಪ್ಪೋದಿಲ್ಲ. ಕನ್ನಡ ಮಾತನಾಡಲ್ಲ ಅಂತ ಹೇಳಿ ದರ್ಪದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ರಕ್ಷಣಾ ವೇದಿಕೆಯ ನಾರಾಯಣಗೌಡರ ಬಣದಿಂದ ಎಸ್ ಬಿ ಐ ಕಚೇರಿ ಮುಂದೆ ಧರಣಿ ನಡೀತಾ ಇದೆ. ಎಸ್ ಬಿ ಐ ಕಚೇರಿಯ ಕಚೇರಿಯಲ್ಲಿರುವಂಥ ಹಿಂದಿ ಭಾಷಿಕರ ವಿರುದ್ಧ ಕ್ರಮಕ್ಕೆ ಆಗ್ರಹ ಮಾಡಲಾಗ್ತಾ ಇದೆ. ಪ್ರತಿಭಟನೆ ಮಾಡುತ್ತಿದ್ದವರನ್ನ ಪೊಲೀಸರು ತಡೆದಿದ್ದಾರೆ. ಎಸ್ ಬಿ ಐ ಕೇಂದ್ರ ಕಚೇರಿ ಹಿರಿಯ ಅಧಿಕಾರಿಗಳಿಂದ ಮನವಿ ಸ್ವೀಕಾರ ಮಾಡಿಕೊಂಡಿದ್ದಾರೆ. Chandapura S B I manager ವರ್ಗಾವಣೆ ಅಂತ ಹೇಳಿ ಸ್ಪಷ್ಟನೆ ಕೊಟ್ಟಿದ್ದಾರೆ. ಕನ್ನಡ ಮಾತನಾಡಲ್ಲ ಅಂದಿದ್ದಕ್ಕೆ ಆಕೆಯನ್ನೇ ಎತ್ತಂಗಡಿ ಮಾಡುವಂಥ ಕೆಲಸವನ್ನ ಇದೀಗ ಮಾಡಿದ್ದಾರೆ. ಇದು ಕನ್ನಡದ ಬಗ್ಗೆ ದರ್ಪವನ್ನ, ಗಾಂಚಾಲಿಯನ್ನ, ಅಹಂಕಾರವನ್ನ ತೋರಿಸುವಂಥವರಿಗೆ ಇದು ಒಂದು ಪಾಠವಾಗಿ ನಿಲ್ಲುತ್ತೆ.
ಈಗ ಮನವಿ ಕೊಡೋಕೆ ಅವಕಾಶ ಇಲ್ಲ ಅಂದ್ರೆ ಏನಿದು?
ಇದೇ ಇದೇ ಪ್ರಶ್ನೆ ನಮಗೂ. ಮನವಿ ಕೊಡ್ಲಿಕ್ಕೂ ಕೂಡ ಅವ್ರ ಅವಕಾಶ ಕೊಟ್ಟಿಲ್ಲ ಅಂದ್ರೆ ಅವ್ರು ಬರಬೇಕು, ಮನವಿ ತಗೋಬೇಕು.
ಅಂದ್ರೆ ಪೊಲೀಸರು ಕೂಡ ಇಲ್ಲ, ಪೊಲೀಸರು ಕೂಡ ಒಂದ್ ರೀತಿಯಲ್ಲಿ
ಪೊಲೀಸರ ಪೊಲೀಸರ ಸಹಬರ್ ಪೊಲೀಸರ ಸಹಕಾರ ಇದೆ, ಆದ್ರೆ ಅಧಿಕಾರಿಗಳು ಇವತ್ತು ಇದಕ್ಕೆ ಸ್ಪಂದಿಸಬೇಕಾದದ್ದು ಅವ್ರ ಕರ್ತವ್ಯ.
ಬಂಧಿಸುವಂತದ್ದು ಎಷ್ಟರ ಮಟ್ಟಿಗೆ ಸರಿ ಅನ್ನುವಂಥ ತಮ್ಮ ಬಂಧಿಸುವಂತದ್ದು ಎಷ್ಟರ ಮಟ್ಟಿಗೆ ಸರಿ?
ಸರಿ, ನಮ್ ನಾ ಸರ್, ಇದ್ರ ಇದ್ರ ಬಗ್ಗೆ ದೊಡ್ಡ ಪ್ರಮಾಣದ ಹೋರಾಟ ರೂಪಿಸ್ತೀವಿ.
ಪ್ರತಿಭಟನಾ ನಿರತರನ್ನ ಈ ರೀತಿ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡೋದು ಎಷ್ಟರ ಮಟ್ಟಿಗೆ ಸರಿ? ಈಗ ಅವ್ರ ಮೇಲೆ ಏನಾದ್ರು ಕ್ರಮ ಕೈಗೊಂಡಿದ್ರೆ ಹೇಗೆ ಹೇಳಿ ಸರ್? ಏನ್ ಆಕ್ಷನ್ ತಗೊಂಡಿದ್ರು? ಏನ್ ಆಕ್ಷನ್ ಏನ್ ತಗೊಂಡಿದ್ರು ಹೇಳಿ ಸರ್. ಈಗ ಹಲೋ ಸರ್, ಬಿಟ್ರಣ್ಣ, ಮೀಡಿಯಾದವ್ರು ಅವ್ರು ಬಿಟ್ರಲ್ವಾ?
ಇಲ್ಲ ಇಲ್ಲ ಇಲ್ಲ, ಬಿಡೋದಿಲ್ಲ. ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ಅಲ್ಲ, ಅವ್ರು ಹೋಗಿದಾರಲ್ಲ.
ಮೆಮೊರಾಂಡಮ್ ಅವರೇ ಆಚೆ ಬರ್ತಾರೆ.
For the swift action that's come in, sir.
Sir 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 ಈಗ ನೀವು ಇರ್ಬೋದಿತ್ತಲ್ವಾ ಇಲ್ಲಿ? ನೀವು ಒಳಗಡೆ ಕರ್ಕೊಂಡು ಒಂದು ಗೌರವಯುತವಾಗಿ ಅವ್ರು ಮಾತನಾಡ್ಸ್ಲಿಕ್ಕೂ ನಿಮ್ಗೆ ಆಗಲ್ವಾ? ನಿಮ್ಗೆ ನಿಮ್ಗೆ ಅಷ್ಟು ಸೌಜನ್ಯನೂ ಇಲ್ವಾ?
Sir,
ಹಾ, ಯಾಕೆ ಪ್ರತಿಭಟನೆ ಮಾಡ್ತಿರೋರ್ ಮೇಲೆ ಯಾಕೆ ನೀವು ಈ ತರ ಮಾತಾಡ ಮಾಡಬೇಕು?
sir, the Chief Minister,
ಅವ್ರನ್ನ ಕರ್ಸ್ಬಿಟ್ಟು ಒಳಗಡೆ ಕೂರ್ಸ್ಬೋದಿತ್ತಲ್ವಾ?
sir, the Karnataka Chief Minister has appreciated the swift action that's come in from the bank on transferring the officials, sir.
ಆಗಿರೋದು ನಿಮ್ ಕಡೆಯಿಂದ ತಪ್ಪಾಗಿರುವಂತದ್ದು.
Your comments on this?
No comments. We are not authorized to give any comments as of now.
Okay, okay. Sir, we've seen a slew of activists who've been on their way to the bank. They've submitted a memorandum, sir.
Absolutely.
Is, how is this going to be?
If, if they are coming, we will go. We are receiving, we are going to receive any such comments.
Okay, okay.
Absolutely no issue. Not beyond that. Thank you so much.
Okay, sir, are there no
Sir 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 sir
Thank you
comments from your head
sir sir
so much. Thank you so much.
office as well, sir?
sir sir ರೋಡಲ್ಲಿ ಮನವಿ ತಗೋಬೇಕಾ sir?
From the headquarters? Okay.
ಕರ್ನಾಟಕ ರಕ್ಷಣಾ ವೇದಿಕೆ ಜೊತೆ ಎಸ್ ಪಿ ಗ್ರಾಹಕರು ಗ್ರಾಹಕ ಚಳುವಳಿಯನ್ನ ಇಡೀ ನಾಡಿನಾದ್ಯಂತ ವಿಸ್ತರಿಸ್ತಾರೆ.
ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮ.
ಇದನ್ನ ಎಲ್ಲ ನಿಮ್ಮ ಸಿಬ್ಬಂದಿಗೆ ತಲುಪಿಸ್ಬೇಕು.
ಸರ್, ಸ್ವಲ್ಪ ಈ ಕಡೆ ಬನ್ನಿ ಸರ್, ಕ್ಯಾಮ್ರಾ ಇದೆ.
ಇಂಗ್ಲೀಷಲ್ಲೂ ಇದೆ, ಕನ್ನಡದಲ್ಲೂ ಇದೆ.
ಝೂಮ್ ಮಾಡು.
ದಯಮಾಡಿ ಯಾರು ಅಧಿಕಾರಿ ಇದೊಂದ್ಸಲ ಹಿಂದೆ ಒಂದು ನಮ್ಮ ಚಳುವಳಿನೂ
ಓ ಅಣ್ಣಯ್ಯ,
ಅಣ್ಣಯ್ಯ
ಗಟ್ಟಿ ಆಯಿತು.
ಸ್ವಲ್ಪ ಹಿಂದೆ ಬಾ, ಕ್ಯಾಮ್ರಾ ಇದೆ, ಬಾ ಹಿಂದೆ ಬಾ.
ಲೈವ್
ಆದ್ರಿಂದ ಆದ್ರಿಂದ ಕನ್ನಡ ಕಲಿಬೇಕಾದದ್ದು ತಮಿಳುನಾಡಿನ ತಮಿಳು ಕಲಿಬೇಕು, ತೆಲುಗು
ಕ್ಯಾಮ್ರಾಗೆ ಅಡ್ಡ ಮೊಬೈಲ್ ಬಂದ್ರೆ ಹೆಂಗಾಗುತ್ತೆ ಹೇಳು?
ಅವ್ರ ಹಿಂದೆ ಹೋಗಿ.
ಆಂಧ್ರ
ಅಲ್ಲಿ ಬಾ, ಇಲ್ಲಿ ಹಿಂದ್ಗಡೆ.
ಯಾಕೆ
ತೊಂದ್ರೆ ಇಲ್ಲ, ಅವರಿಂದ ಹೋಗಿ. ಇನ್ನು ಈ ಟೈಮಲ್ಲಿ ಹೋಗ್ಬೇಕು, ಹೋಗಿ.
ನಾವು ಸಜ್ಜನರು, ಅದಕ್ಕೆ ನಾವು ಗ್ರಾಹಕರ ಮುಂದಕ್ಕೆ ನಾವು ಹೇಳ್ತಾ ಇದ್ವಿ, ಎಸ್ ಬಿ ಐನಲ್ಲಿರ್ತಕ್ಕಂಥ ಎಲ್ಲ ಕನ್ನಡ ಗ್ರಾಹಕರು ನಮ್ಮ ಜೊತೆ ಬರ್ತಾ ಇದ್ದಾರೆ. ಎಫ್ ಡಿಗಳನ್ನು ವಾಪಸ್ ತೆಗೀರಿ ಅಂತ ಹೇಳ್ತಾ ಇದ್ದೀವಿ. ಯಾಕಂದ್ರೆ ನಾವು ಡಿ ಸಿ ಸಿ ಬ್ಯಾಂಕ್ಗಳಲ್ಲಿ ಒಂದು ಒಕ್ಕೂಟ ವ್ಯವಸ್ಥೆಯಲ್ಲಿ ಬದುಕ್ತಾ ಇದ್ದೀವಿ. ಈ ದೇಶದ ಒಬ್ಬ ಪ್ರಧಾನಿ ನಾಯಕ ಬೇಕಂದ್ರೆ ಕರ್ನಾಟಕದ ಇಪ್ಪತ್ತೆಂಟು ಸಂಸದರು ಕೂಡ ಬೇಕು. ಈ ದೇಶಕ್ಕೆ ಅತಿ ಹೆಚ್ಚು ತೆರಿಗೆ ಕಟ್ಟುವಂಥದ್ದು ಕರ್ನಾಟಕ, ಜಿ ಎಸ್ ಟಿ ಕಟ್ಟುವಂತ ಎರಡನೇ ರಾಜ್ಯ ಕರ್ನಾಟಕ. ಈ ದೇಶದ ಕೇಂದ್ರ ಸರ್ಕಾರದ ಎಲ್ಲ ಕಾನೂನನ್ನು ಪಾಲಿಸೋದು ಕರ್ನಾಟಕ. ಅಂತದ್ದು ಕನ್ನಡವನ್ನ ನಾನು ಕಲಿಯಲ್ಲ, ಹೌದು ಕನ್ನಡ ಮಾತಾಡಲ್ಲ ಅನ್ನೋಂಥ ಮಾತು ದಯಮಾಡಿ.
Thank you.
ಇರು ಇರು, ಅಷ್ಟೇ ಇರೋ, ಅಷ್ಟೇ ಇರೋ.
Sir, ಹಂಗೆ ಇದು ತಗೊಳ್ಳಿ ನ್ಯೂಸ್ ಏಟೀನ್.
ಈ ಕಡೆ ಈ ಕಡೆ ಬಂದ್ಮೇಲೆ ಬಂದ್ಮೇಲೆ ಹೋಗ್ಬಿಡಿ. ನಿಂತ್ಕೊಳ್ಳಿ ಸರ್, ನಿಂತ್ಕೊಳ್ಳಿ. ಫುಲ್ ಬೆವರು ಕೆಂಪು. ಈಗ ಮನವಿ ತಗೊಳ್ಕೊಳ್ಳೋಕೆ ಮುಂದಾಗ್ತಾ ಇಲ್ಲ. ಆ, ನಿಮ್ಮ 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 ಬೇಡಿಕೆಗಳನ್ನಾರು ಕನ್ಸಿಡರ್ ಮಾಡಬೇಕಿತ್ತು.
ಈಗ ಹೋರಾಟಗಾರರಾಗಿ ಇವತ್ತೇನು ನಿನ್ನೆ ಆಗಿರುವಂಥ ಘಟನೆ ವಿಚಾರವಾಗಿ ಮೊದಲು ಶಾಂತಿಯುತವಾದ ಹೋರಾಟದ ಮುಖಾಂತರ ಅವರಿಗೆ ಮನವಿ ಕೊಡುವಂಥ ಕೆಲಸವನ್ನು ಮಾಡಿದ್ದೀವಿ. ಈಗ ಪೊಲೀಸ್ ಇಲಾಖೆಯನ್ನು ಮುಂದಿಟ್ಕೊಂಡು ಇವತ್ತು ನಮ್ಮ ಹೋರಾಟವನ್ನು ಹತ್ತಿಕ್ಕಿರ್ಬೋದು, ಆದರೆ ನಾಳೆ ಮತ್ತೆ ಅದೇನೇ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ರಕ್ಷಣಾ ವೇದಿಕೆಯವರು ಎಲ್ಲದನ್ನು ಭೇದಿಸುವಂಥ ಈ ಎದೆಗಾರಿಕೆಯನ್ನು ಈ ರಾಜ್ಯದಲ್ಲಿ ಈಗಾಗಲೇ ತುಂಬ ಹೋರಾಟಗಳಲ್ಲಿ ಮಾಡಿದ್ದಾರೆ. ಹಾಗಾಗಿ ಇವತ್ತು ಏನು ನಾವು ಏನು ಮನವಿಯನ್ನು ಕೊಟ್ಟಿದ್ದೀವಿ, ಆ ಮನೆಗೆ ಮನವಿಗೆ ಒಳ್ಳೆಯ ಸಂದೇಶ ಜನರಿಗೆ ಕೊಡಬೇಕು. ಅವರು ಕೊಡಲಿಲ್ಲ ಅಂದರೆ ನೆಕ್ಸ್ಟು ನಾವು ಕಾನೂನನ್ನ ಕೈಗೆತ್ಕೊತೀವಿ. ಎಲ್ಲ ಮೈಸೂರು ಬ್ಯಾಂಕ್ ಏನು ಎಸ್ ಬಿ ಐ ಬ್ಯಾಂಕ್ಗಳಿದೆ, ಎಲ್ಲ ಬ್ರಾಂಚ್ಗಳ ಮೇಲೆ ರಕ್ಷಣಾ ವೇದಿಕೆ ನೇರವಾಗಿ ಹೇಳ್ತೀವಿ, ದಾಳಿ ಮಾಡ್ತೀವಿ.
ಮುಖ್ಯವಾಗಿ ಈಗ ಅಲ್ಲಿ ಅವರು ಪ್ರಿಯಾಂಕಾ ಅವ್ರನ್ನ ಏನು ಮ್ಯಾನೇಜರ್ ಇದ್ದಾರೆ, ಅವರನ್ನ ಈಗ ಏನೋ ವರ್ಗಾವಣೆ ಮಾಡುವಂಥ ಪ್ರಕ್ರಿಯೆ ಆಗಿದೆ ಅಂತ ಹೇಳ್ತಿದ್ದಾರೆ. ಅಥವಾ ಏನು ಅಶ್ಯೂರೆನ್ಸ್ ಕೊಟ್ಟರು ಇವರು ಹಿರಿಯ ಅಧಿಕಾರಿಗಳು?
ಇವತ್ತು ಯಾರೋ ಒಬ್ರನ್ನ ಎಲ್ಲೋ ವರ್ಗಾವಣೆ ಮಾಡಿದ್ರೆ ಅಷ್ಟಕ್ಕೆ ನಮಗೆ ನ್ಯಾಯ ಸಿಗುತ್ತೆ ಅನ್ನೋದಲ್ಲ. ಒಟ್ಟಾರೆ ಹಿಂದಿ ಭಾಷಿಕರು ಈ ರಾಜ್ಯದಲ್ಲಿ ದಬ್ಬಾಳಿಕೆ ದೌರ್ಜನ್ಯ ಮಾಡ್ತಿದ್ದಾರೆ. ಮತ್ತು.